ಅಸಹಜ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಹೊತ್ತಿರುವಂತಹ ಸೂರಜ್ ರೇವಣ್ಣ ಅವರನ್ನ ಬೆಂಗಳೂರಿಗೆ ಕರ್ಕೊಂಬರುವಂತ ಕಾರ್ಯ ನಡೀತಾ ಇದೆ. ಹಾಸನದಿಂದ ಬೆಂಗಳೂರಿಗೆ ಕರ್ಕೊಂಬರ್ತಾ ಇದ್ದಾರೆ ಪೊಲೀಸರು. ಆಲ್ಮೋಸ್ಟ್ ರೀಚ್ ಆಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ, ರೀಚ್ ಆಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ಭಾನುವಾರ, ಹಾಗಾಗಿ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗಿ ಅವ್ರನ್ನ ವಶಕ್ಕೆ ಪಡಿಬೇಕಾದಂಥದ್ದು ಅನಿವಾರ್ಯತೆ ಇತ್ತು. ಆದ್ರೆ ಇವತ್ತು ಭಾನುವಾರ ಆದ ಕಾರಣಕ್ಕಾಗಿ ಅಗೈನ್ ಜಡ್ಜ್ ಮುಂದೆ ಸೂರಜ್ ಅವರನ್ನ ಹಾಜರುಪಡಿಸ್ತಾರೆ ಪೊಲೀಸರು. ಈವರೆಗೂ ನಡೆಸಿರುವಂತಹ ಪ್ರಾಥಮಿಕ ತನಿಖೆಯ ವರದಿಯನ್ನ ಸಿಐಡಿ ಅಧಿಕಾರಿಗಳಿಗೆ ಕೊಡುತ್ತೆ ಖಾಕಿ ಟೀಮ್. ಸಂಜೆ ಐದು ಮೂವತ್ತರ ಸುಮಾರಿಗೆ ಜಡ್ಜ್ ಮುಂದೆ ಸೂರಜ್ ರೇವಣ್ಣ ಅವರನ್ನ ಹಾಜರುಪಡಿಸುವಂತ ಕಾರ್ಯ ನಡೆಯುತ್ತೆ. ನೀವಿಲ್ಲಿ ನೋಡ್ತಾ ಇದ್ರಲ್ಲ, ಸೂರಜ್ ರೇವಣ್ಣ ಸದ್ಯ ಪೊಲೀಸರ ವಶದಲ್ಲಿದ್ದಾರೆ. ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ವಶಕ್ಕೆ ಪಡೆದ ಒಂದು ದಿನದ ಒಳಗಾಗಿ ಅಥವಾ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕಾದಂಥದ್ದು ಅನಿವಾರ್ಯತೆ ಇದೆ. ಈಗ ಮತ್ತೆ ಪೊಲೀಸ್ ಕಸ್ಟಡಿಗೆ ಕೇಳೋರಿದ್ದಾರೆ ಪೊಲೀಸರು. ಹಾಗಾಗಿನೇ ಸೂರಜ್ ರೇವಣ್ಣ ಅವರನ್ನ ಬೆಂಗಳೂರಿನ ಕಡೆಗೆ ನ್ಯಾಯಾಧೀಶರ ಮನೆಗೆ ಕರ್ಕೊಂಡೋಗಿ ಹಾಜರುಪಡಿಸುವಂತ ಪ್ರಕ್ರಿಯೆ ನಡೆಯುತ್ತೆ. ಸೂರಜ್ ರೇವಣ್ಣ ಅವರನ್ನ ವಶಕ್ಕೆ ಪಡೆದಂತ ನಂತರದಲ್ಲಿ ಹೆಚ್ಚಿನ ತನಿಖೆಯ ಒಂದು ನಿರೀಕ್ಷೆಯಲ್ಲಿ ಪೊಲೀಸರು ಸದ್ಯ ಇದ್ದಾರೆ. ನಾನು ಮೊದಲೇ ಹೇಳಿದಾಗೆ ಸೂರಜ್ ರೇವಣ್ಣ ಅವರ ವಿರುದ್ಧವಾಗಿ ದಾಖಲಾಗಿರುವಂತದ್ದು ಅಸಹಜ ಲೈಂಗಿಕ ದೌರ್ಜನ್ಯ ಕೇಸ್. ಇವರ ವಿರುದ್ಧವಾಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂತ ವ್ಯಕ್ತಿ ಅಂದ್ರೆ ಮತ್ತೋರ್ವ ಪುರುಷ. ನನ್ನ ಜೊತೆಗೆ ಸೂರಜ್ ರೇವಣ್ಣ ಬಹಳ ಅಸಭ್ಯವಾಗಿ ನಡ್ಕೊಂಡಿದ್ದಾರೆ, ಬೇರೆ ಬೇರೆ ತರನಾದಂಥ ಲೈಂಗಿಕ ದೌರ್ಜನ್ಯವನ್ನ ನನಗೆ ನಡೆಸಿದ್ದಾರೆ. ಆಮೇಲೆ ಪದೇ ಪದೇ ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಈ ತರದ ಕಾರ್ಯಗಳು ಕೂಡ ಅವ್ರ ಕಡೆಯಿಂದ ಆಗಿದೆ ಈ ತರದ್ದು. ಬಟ್ ವಿಚಾರ ಅಂತ ಅಂದ್ರೆ ನನಗೊಬ್ಬ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಸೂರಜ್ ರೇವಣ್ಣ ಅವ್ರ ಕಡೆಯವರು ಒಂದು ಕಂಪ್ಲೇಂಟ್ ಕೊಟ್ಟಂತ ನಂತರದಲ್ಲಿ ಇದೆಲ್ಲವೂ ಕೂಡ ಈಗ ಬೆಳಕಿಗೆ ಬರ್ತಾ ಇದೆ. ಸೂರಜ್ ವಿರುದ್ಧದ ಅಸಹಜ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂಗೆ ಸತತ ಇಪ್ಪತ್ತು ಗಂಟೆಗಳ ಕಾಲ ಸೂರಜ್ ರೇವಣ್ಣ ವಿಚಾರಣೆ ನಡೆಸಲಾಗಿದೆ. ಎಎಸ್ಪಿ ತಮ್ಮಯ್ಯ, ಡಿವೈಎಸ್ಪಿ ಪ್ರಮೋದ್ ಕುಮಾರ್ ರಿಂದ ಅವರ ವಿಚಾರಣೆ ನಡೆಸಲಾಗಿದೆ. ಹಾಸನದ ಹಾಸನದ ಸೆನ್ ಠಾಣೆಯಲ್ಲಿ ಇಡೀ ರಾತ್ರಿ ಅವರ ವಿಚಾರಣೆ ನಡೆದಿದೆ. ಪೊಲೀಸರಿಗೆ ಸಾಕ್ಷಿ ನೀಡೋಕೆ ಬಂದಂತ ಸಂದರ್ಭದಲ್ಲೇ ಸೂರಜ್ ಲಾಕ್ ಆಗಿರುವಂತದ್ದು. ಆರೋಪಿ ಸೂರಜ್ಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ ಪೊಲೀಸರು. ಯಾರು ತನ್ನ ವಿರುದ್ಧವಾಗಿ ಈ ರೀತಿಯಾಗಿ ಏನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೋ, ಅಸಹಜ ಲೈಂಗಿಕ ದೌರ್ಜನ್ಯ ಅನ್ನುವಂಥ ಕಂಪ್ಲೇಂಟ್, ಆ ವ್ಯಕ್ತಿಯ ವಿರುದ್ಧವಾಗಿ ಸೂರಜ್ ರೇವಣ್ಣ ಅವರು ಮತ್ತೊಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದರು. ಆತ ಮಾತನಾಡಿದ್ದಾನೆ ಎನ್ನಲಾದ ಕೆಲ ಕಾಲ್ ಡೀಟೇಲ್ಸ್ ಮತ್ತೊಂದು ಇದನ್ನೆಲ್ಲ ವಶಕ್ಕೆ ಪಡೆದು, ಅಂದ್ರೆ ಇದನ್ನೆಲ್ಲ ಕೊಡೋಕ್ ಬಂದಂತ ಸಂದರ್ಭದಲ್ಲೇ ಲಾಕ್ ಆಗಿರೋದು. ಸಂತ್ರಸ್ತ ನಿಮಗೆ ಪರಿಚಯ ಇದ್ನಾ? ನಿಮ್ಗೆ ಪರಿಚಯ ಮಾಡದಂತವ್ರು ಯಾರು? ಶಿವಕುಮಾರ್ ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ? ಆತ ಎಲ್ ಕೆಲಸ ಮಾಡ್ತಿದ್ದಾನೆ? ನಿಮಗೆ ಬ್ಲಾಕ್ ಮೇಲ್ ಮಾಡಿದ್ ಯಾರು? ಸಂತ್ರಸ್ತನಿಗೆ ಮೊಬೈಲ್ನಲ್ಲಿ ಮೆಸೇಜ್ ಅನ್ನ ನೀವ್ ಯಾಕೆ ಮಾಡಿದ್ರಿ?
ಈ ತರಣ ಅಂತ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಅದರ ಜೊತೆಗೇನೆ ಸಂತ್ರಸ್ತ ನಿಮ್ಮ ಫಾರ್ಮ್ ಹೌಸ್ಗೆ ಬಂದಿದ್ನಾ, ಆತನೇ ನಿಮಗೆ ಬ್ಲಾಕ್ ಮೇಲ್ ಮಾಡಿಸಿದ್ರೆ ಶಿವಕುಮಾರ್ ಕಡೆಯಿಂದ ಯಾಕೆ ನೀವು ದೂರ್ ಕೊಡ್ಸಿದ್ರಿ? ಸಂತ್ರಸ್ತ ಏನಾದ್ರೂ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರಾ? ಹೌದು, ಬೇಡಿಕೆ ಇಟ್ಟಿದ್ದಾನೆ ಅನ್ನುವಂಥದ್ದನ್ನೆಲ್ಲ ನೀವು ಹೇಳ್ತಾ ಇದ್ರಲ್ಲ, ಎಷ್ಟು ಹಣಕ್ಕೆ ಬೇಡಿಕೆ ಇಟ್ಟಿದ್ದ? ಸಂತ್ರಸ್ತ ನೇರವಾಗಿ ನಿಮ್ಗೆ ಏನಾದ್ರೂ ಹಣವನ್ನ ಕೇಳಿದಾರಾ ಅಥವಾ ಯಾರ್ದಾರು ಕಡೆಯಿಂದ ಕೇಳಿಸಿರುವಂತದ್ದ? ಯಾವ ರೀತಿಯಾಗಿ ಬ್ಲಾಕ್ ಮೇಲ್ ಅಂತ ಹೇಳ್ತಾ ಇದ್ರಲ್ಲ, ಯಾವ ರೀತಿಯಾಗಿ ಬ್ಲಾಕ್ ಮೇಲ್ ಆಗಿರುವಂತದ್ದು ನಿಮ್ ವಿರುದ್ಧವಾಗಿ ಅಥವಾ ನಿಮ್ಮ ಮೇಲೆ ಅಥವಾ ನಿಮ್ಮ ವಿಚಾರದಲ್ಲಿ? ಈ ತರಣ ಅಂತ ಪ್ರಶ್ನೆಗಳನ್ನ ಪೊಲೀಸರು ಮೇಲಿನ ಮೇಲೆ ಸೂರಜ್ ರೇವಣ್ಣ ಅವ್ರ ಮುಂದಿಟ್ಟಿದ್ದಾರೆ. ಕೆಲ ಪ್ರಶ್ನೆಗಳಿಗೆ ಆರಂಭದಲ್ಲಿ ಉತ್ತರ ಕೊಟ್ಟಂತ ಸೂರಜ್ ರೇವಣ್ಣ ಆ ನಂತರದಲ್ಲಿ ತಡಬಡಾಯಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ಸಂತ್ರಸ್ತನಿಗೆ ಇವ್ರ ಕಡೆಯಿಂದ ಮೆಸೇಜ್ ಎಲ್ಲ ಹೋಗಿರುವಂತದ್ದು ಬಹಳ ಖಚಿತ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಕಾರಣಕ್ಕಾಗಿನೇ ಸೂರಜ್ ರೇವಣ್ಣ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಾವಿಷ್ಟು ಬಾರಿ ಬಹಳಷ್ಟು ಸಂದರ್ಭದಲ್ಲಿ ಇದೊಂದು ರೇರ್ ಕೇಸ್ಗಳು ಈ ತರದ್ದು ನಾವು ನೋಡ್ತಾ ಇರುವಂತದ್ದು. ಯಾಕಂತಂದ್ರೆ ಒಬ್ರು ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸ್ಕೋದು, ಅದಾದ ನಂತರಲ್ಲೇ ಅರೆಸ್ಟ್ ಆಗೋದು, ಈ ರೀತಿಯಾಗೆಲ್ಲ ನಾವು ಗಮನಿಸ್ತಾ ಇದ್ವಿ. ಅದಕ್ಕೆ ಅವ್ರ ಸಹೋದರನೇ ಎಕ್ಸಾಂಪಲ್. ಬಟ್ ಈಗ ಸೂರಜ್ ರೇವಣ್ಣ ಅರೆಸ್ಟ್ ಆಗಿರುವಂತದ್ದು ಒಬ್ಬ ಪುರುಷನಿಗೆ ಲೈಂಗಿಕ ದೌರ್ಜನ್ಯವನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕಾರಣಕ್ಕಾಗಿ. ಹಾಗಾಗಿ ಈ ಕೇಸ್ ಯಾವ್ಯಾವ ತಿರುವನ್ನ ಪಡೆಯುತ್ತೆ ಅನ್ನುವಂಥದ್ದನ್ನ ನೋಡ್ಬೇಕಿದೆ. ಹೌದು, ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರ ಕುಟುಂಬಕ್ಕೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಪ್ರಜ್ವಲ್ ಬಂಧನದ ಬಳಿಕ ಇದೀಗ ಸೂರಜ್ ರೇವಣ್ಣ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿದೆ. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೂರಜ್ನನ್ನ ಬಂಧಿಸಲಾಗಿದೆ. ಪ್ರಕರಣವನ್ನ ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ವಿಚಾರಣೆ ನಡೆಸುವಂತ ನಿಟ್ಟಿನಲ್ಲಿ ಸಿಐಡಿಗೆ ವರ್ಗಾವಣೆ ಮಾಡಲಾಗಿದೆ.
ನಡಿಬಾರ್ದು ಘಟನೆ ಎಲ್ಲ ಅಲ್ಲಿ ನಡೆಯಿತು.
ಷಡ್ಯಂತ್ರ ಮಾಡಿದ್ದಾರೆ. ಇವತ್ತು ನನ್ನ ಮೇಲೆ ಆರೋಪ ಮಾಡ್ತಿದ್ದಾರೆ.
ಪೆಟೋ ಎಚ್ ಡಿ ರೇವಣ್ಣ ಫ್ಯಾಮಿಲಿಗೆ ಪೆಟ್ಟಿನ ಮೇಲೆ ಪೆಟ್ಟು ಬೀಳ್ತಿವೆ. ಕಿರಿಯ ಪುತ್ರ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ರೆ ಹಿರಿಯ ಪುತ್ರ ಸೂರಜ್ ರೇವಣ್ಣ ಅರೆಸ್ಟ್ ಆಗಿದ್ದಾರೆ. ಅರಕಲಗೂಡಿನ ಯುವಕನ ಮೇಲೆ ಸೂರಜ್ ರೇವಣ್ಣ ಅಸಹಜ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪದ ಮೇಲೆ Holenarasipura ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಆದರೆ ಇದಕ್ಕೂ ಮೊದಲೇ ಹಾಸನ ಸೆನ್ ಠಾಣೆಯಲ್ಲಿ ಸಂತ್ರಸ್ತನ ವಿರುದ್ಧ ಸೂರಜ್ ಬ್ಲಾಕ್ ಮೇಲ್ ಆರೋಪದ ಮೇಲೆ ದೂರು ನೀಡಿದ್ರು. ತನ್ನ ಆಪ್ತ ಶಿವ ಮೂಲಕ ಸಂತ್ರಸ್ತ ಬ್ಲಾಕ್ ಮೇಲ್ ಮಾಡಿದ್ದಾಗಿ ಕಂಪ್ಲೇಂಟ್ ಕೊಟ್ಟಿದ್ರು. ಸಂತ್ರಸ್ತನ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಈ ಕೇಸ್ಗೆ ಸಂಬಂಧಿಸಿದಂತೆ ನಿನ್ನೆ ಸಂಜೆ ಏಳು ಮೂವತ್ತರ ಸುಮಾರಿಗೆ ಆಡಿಯೋ, ಫೋಟೋ ಸೇರಿ ಇತರ ತಾಂತ್ರಿಕ ಸಾಕ್ಷಿ ನೀಡಲು ಸೂರಜ್ ಸೆನ್ ಠಾಣೆಗೆ ಬಂದಿದ್ರು. ಆಗ ತಾವಾಗಿಯೇ ಬಂದು ಪೊಲೀಸರಿಗೆ ಸಿಕ್ಕಾಕಿಕೊಂಡಿದ್ದಾರೆ.
ಮುಂಜಾನೆ ನಾಲ್ಕು ಗಂಟೆಯವರೆಗೂ ಸೂರಜ್ಗೆ ಪ್ರಶ್ನೆಗಳ ಸುರಿಮಳೆ. ಇದೇ ಕೇಸ್ನಲ್ಲಿ ಹಾಸನದ ಸೆನ್ ಠಾಣೆಗೆ ಸಾಕ್ಷಿ ಕೊಡಲು ಹೋದಾಗ ಇದು ಸೂರಜ್ಗೆ ತಿರುಗುಬಾಣವಾಗಿದೆ. ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಬೆಳಗಿನ ಜಾವ ನಾಲ್ಕು ಗಂಟೆಯವರೆಗೂ ಸೆನ್ ಠಾಣೆಯಲ್ಲಿ ಎರಡು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸೂರಜ್ ವಿಚಾರಣೆ ನಡೆಸಿದ್ದಾರೆ. ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದ್ದಾರೆ. ಸಂತ್ರಸ್ತನಿಗೆ ಮೊದಲು ಮೆಸೇಜ್ ಯಾಕಾಗಿ ಮಾಡಿದ್ದೀರಿ ಅಂತ ಕೇಳಿದ್ರೆ ಆಗ ಸೂರಜ್ ಉತ್ತರ ಕೊಡಲಾಗದೆ ತಡಬಡಾಯಿಸಿದ್ದಾನೆ. ತಾನು ಯಾವುದೇ ರೀತಿ ಲೈಂಗಿಕ ದೌರ್ಜನ್ಯ ನಡೆಸಿಲ್ಲ, ನನಗೆ ಬ್ಲಾಕ್ ಮೇಲ್ ಮಾಡಲಾಗಿದೆ ಅಂತ ಸೂರಜ್ ಹೇಳ್ಕೊಂಡಿದ್ದಾನೆ. ನಾಲ್ಕು ಗಂಟೆಯವರೆಗೂ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಇದಾದ ಮೇಲೆ ಇವತ್ತು ಬೆಳಗ್ಗೆ ಏಳು ಮೂವತ್ತಕ್ಕೆ ಎಂಎಲ್ಸಿ ಸೂರಜ್ ಬಂಧನವಾಗಿದೆ. ಅಸಲಿಗೆ ಸೂರಜ್ ಬಂಧನಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ಜೆಡಿಎಸ್ ಎಂಎಲ್ಸಿ ಸೂರಜ್ ರೇವಣ್ಣ ವಿರುದ್ಧ ಹಲವು ಸೆಕ್ಷನ್ಗಳ ಅಡಿ ಕೇಸ್ ದಾಖಲಾಗಿದೆ. ಬಲವಂತವಾಗಿ ಅಸಹಜ ಲೈಂಗಿಕ ಕ್ರಿಯೆ ನಡೆಸಿದ್ದಕ್ಕಾಗಿ I P C section three seventy seven, ಅಕ್ರಮವಾಗಿ ಬಂಧನದಲ್ಲಿಟ್ಟು ಅತ್ಯಾಚಾರ ನಡೆಸಿದ್ದಕ್ಕಾಗಿ I P C section three forty two, ಜೀವ ಬೆದರಿಕೆ ಹಾಕಿದ್ದಾರೆಂದು I P C section five nought six ಅಡಿ ಕೇಸ್ ದಾಖಲಾಗಿದೆ. ಅಂದ್ರೆ ಜಾಮೀನು ರಹಿತ ಸೆಕ್ಷನ್ಗಳ ಅಡಿ ಕೇಸ್ ದಾಖಲಾಗಿದ್ದರಿಂದಲೇ ಸೂರಜ್ ಬಂಧನವಾಗಿದೆ. ಇಂದು ಕೂಡ ವಿಚಾರಣೆ ಮುಂದುವರಿಯುವ ಸಾಧ್ಯತೆ ಇದೆ. ಸೂರಜ್ ಸಲಿಂಗ ಕಾಮ ಕೇಸ್ ಸಿಐಡಿಗೆ ಒಪ್ಪಿಸಿದ ಸರ್ಕಾರ. ಸೂರಜ್ ಕೇಸ್ನ ಸಿಐಡಿಗೆ ವರ್ಗಾಯಿಸಿ ಕಾನೂನು ಮತ್ತು ಸುವ್ಯವಸ್ಥೆ ಎಡಿಜಿಪಿ ಹಿತೇಂದ್ರ ಆದೇಶ ನೀಡಿದ್ದಾರೆ. ಹಾಸನ ಎಸ್ಪಿ ಸಿಐಡಿ ಡಿಜಿಪಿಗೆ ಈ ಸಂಬಂಧ ಅವರು ಪತ್ರ ಬರೆದಿದ್ದು, ಖುದ್ದು ಸಿಐಡಿ ಕಚೇರಿಗೆ ತೆರಳಿ ಕೇಸ್ ಫೈಲ್ ನೀಡಲು ಸೂಚಿಸಿದ್ದಾರೆ. ಈ ಆದೇಶ ಹೊರಬೀಳೋ ಮೊದಲೇ ಕೇಸನ್ನ ಸಿಐಡಿಗೆ ಒಪ್ಪಿಸುತ್ತಿರುವುದಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು.
ನಮಗೆ ಕಂಪ್ಲೇಂಟ್ ಯಾವುದು ಬಂದಿಲ್ಲ, ಅಲ್ಲಿವರೆಗೆ ಬಂದಿರಲಿಲ್ಲ ಕಂಪ್ಲೇಂಟ್. ಕಂಪ್ಲೇಂಟ್ ಬಂದ ಮೇಲೆ ಅವರು ಕ್ರಮ ತೊಗೊಂಡಿದ್ದಾರೆ. ಕಂಪ್ಲೇಂಟಿಗೆ ಎಫ್ ಐ ಆರ್ ಮಾಡಿದ್ದಾರೆ, ಅವ್ರನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ, ರೇ ಇವ್ರನ್ನ ಸೂರಜ್ ರೇವಣ್ಣ ಅವ್ರನ್ನ ಎನ್ಕ್ವೈರಿನೂ ಮಾಡಿ ಮಾಡ್ತಾ ಇದ್ದಾರೆ. ಆಮೇಲೆ ಅದನ್ನು ಕೂಡ ಈಗ ಸಿ ಐ ಡಿಗೆ ಕೊಡ್ತಾ ಇದ್ದೀವಿ. ಯಾಕೆಂದರೆ ಎಲ್ಲ ಈಗ ಒಂದು ಸೀರೀಸ್ ಆಫ್ ಕೇಸಸ್ಸು ಈ ಥರದ್ದೆಲ್ಲ ಸಿ ಐ ಡಿಗೂ ಕೊಟ್ಟಿದ್ದೀವಿ, ಇದನ್ನು ಸಿ ಐ ಡಿಗೆ ಕೊಡ್ತೇವೆ.
Suraj Revanna ಕೂಡ ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಅದು ಅದಕ್ಕೂ ಏನು ಕ್ರಮ ತಗೋಬೇಕು ತಗೊಳ್ತಾರೆ.
ಸೂರಜ್ ಬಂಧನವಾಗ್ತಿದ್ದಂತೆಯೇ ಅವರ ವಕೀಲ ಪೂರ್ಣಚಂದ್ರ ಸೆನ್ ಠಾಣೆಗೆ ಭೇಟಿ ಕೊಟ್ಟಿದ್ರು. ಯಾವ ಕೇಸ್ನಡಿ ಬಂಧನವಾಗಿದೆ ಅನ್ನೋದರ ಕುರಿತಂತೆ ತನಿಖಾಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದಾರೆ. ಸೂರಜ್ ಕಸ್ಟಡಿಯಲ್ಲಿರುವಾಗ ಮಾತನಾಡಲು ಅವಕಾಶ ಇಲ್ಲ, ಆದ್ರೆ ಕಾನೂನು ಹೋರಾಟ ನಡೆಸ್ತೀವಿ ಅಂತ ಆರೋಪಿ ಪರ ವಕೀಲರು ಹೇಳಿದ್ದಾರೆ.
Suraj Revanna ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಆ ಬಗ್ಗೆ ಏನೇನು ಮಾಹಿತಿ ತಗೋಬೇಕು ಅದು ತಗೊಂಡು ನಾವು ಕೋರ್ಟ್ ಮುಂದೆ ಏನು ಯಾವ ರೀತಿ ನ್ಯಾಯಾಧೀಶರ ಮುಂದೆ ನಮ್ಮ ಇದನ್ನು ಹೇಳಬೇಕು, ಆ ಕಾರಣಕ್ಕೋಸ್ಕರ ಬಂದಿದ್ದೀವಿ. ಲೀಗಲ್ ಸೆಲ್ ಟೀಮ್ ಇದೆ, ನಾವೊಂದು ಹತ್ತು ಹನ್ನೆರಡು ಜನ ಲಾಯರ್ಸ್ ಇದ್ದೀವಿ. ನಮ್ಮ ಟೀಮಲ್ಲಿ ಇಲ್ಲಿರೋರು ಇಲ್ಲಿ ಮಾಡ್ತಾರೆ, ಬೆಂಗಳೂರಲ್ಲಿರೋರು ಬೆಂಗಳೂರು ಮಾಡ್ತಾರೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಲಾಯರ್ನೇ ಅದನ್ನು ವಹಿಸ್ಕೊಂಡು ಮಾಡ್ತಾರೆ.
ಎಚ್ ಡಿ ರೇವಣ್ಣ ಕುಟುಂಬದ ಮೂವರು ಕಾನೂನಿನ ಬಲೆಯೊಳಗೆ ಸಿಲುಕಿದ್ರು. ಈಗ ಹೊಸ ಸೇರ್ಪಡೆ ಸೂರಜ್ ರೇವಣ್ಣ. ಇದೆಲ್ಲದರಿಂದ ಪಾರಾಗಲು ಎಚ್ ಡಿ ರೇವಣ್ಣ ಹೇಗೆ ಕಾನೂನು ಹೋರಾಟ ನಡೆಸ್ತಾರೆಯೋ ನೋಡ್ಬೇಕು. ಮಂಜುನಾಥ್ ಜೊತೆ ದಿಲೀಪ್, ಟಿವಿ ನೈನ್, ಹಾಸನ.